ಸ್ನೇಹಿತರೆ, Masthmagaa.com ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನೆಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masthmagaa.com ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ID ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಮತ್ತೆ ಇದ್ದ Bharat Mata ವಿವಾದ. ಮುಸ್ಲಿಮರು ವಂದೇ ಮಾತರಂ ಹೇಳುವಂತಿಲ್ವಾ? ಭಾರತ ಮಾತಾ ಅನ್ನೋಕೆ ಓವೈಸಿ ತಕರಾರು ಯಾಕೆ? ದೇಶಗೀತೆಗಳನ್ನು ಹಾಡೋಕೆ ಕಾಂಗ್ರೆಸ್ಗೆ ಕನ್ಫ್ಯೂಷನ್. ಚುನಾವಣೆ ಹೊತ್ತಲ್ಲೇ ಕಾಂಗ್ರೆಸ್ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದೆ. ಕಾಂಗ್ರೆಸ್ ಶಾಸಕ, ಈ ಹಿಂದೆ ಬಿಜೆಪಿ ಸರ್ಕಾರದ DCM ಕೂಡ ಆಗಿದ್ದ ಲಕ್ಷ್ಮಣ್ ಸವದಿ ಸಮಾವೇಶದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಕೂಗೋಕೆ ಕಾಂಗ್ರೆಸ್ ಅಧ್ಯಕ್ಷ ಖರ್ಗೆ ಅವರ ಪರ್ಮಿಷನ್ ಕೇಳಿದ್ದು ಈಗ ರಾಷ್ಟ್ರಮಟ್ಟದಲ್ಲಿ ವಿವಾದಕ್ಕೀಡಾಗಿದೆ. ಖರ್ಗೆ ಅವರು ತಪ್ಪು ತಿಳ್ಕೋಬೇಡಿ ಅಂತ ಭಾರತ್ ಮಾತಾ ಕಿ ಜೈ ಅಂತ ಕೂಗಿರೋದು ವೈರಲ್ ಆಗಿದೆ. ಖುದ್ದು PM Modi ಬಗ್ಗೆ ರಿಯಾಕ್ಟ್ ಮಾಡಿ ಇದು ಕಾಂಗ್ರೆಸ್ನ ಪತನದ ಸೂಚನೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಈ ಮುಂಚೆ ವಂದೇ ಮಾತರಂ ವಿರೋಧ ಮಾಡಿತ್ತು, ಈಗ ಭಾರತ್ ಮಾತಾ ಕಿ ಜೈ ಅಂತ ಹೇಳೋಕೆ ಹಿಂಜರಿತಾ ಇದೆ. ಭಾರತ್ ಮಾತಾ ಕಿ ಜೈ ಅನ್ನೋಕೆ ಪರ್ಮಿಷನ್ ಬೇಕಾ? ದೇಶದ ಜನ ಇವ್ರನ್ನ ಕ್ಷಮಿಸ್ತಾರಾ ಅಂತ ಹೇಳಿದ್ದಾರೆ. ಈ ಮೂಲಕ ರಾಷ್ಟ್ರಗೀತೆ, ದೇಶಪರ ಘೋಷಣೆ ವಿಚಾರದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಹೊಸ ಸಮರ ಶುರುವಾಗಿದೆ. ಹಾಗಿದ್ರೆ ಭಾರತ್ ಮಾತಾ ಕಿ ಜೈ ಅಥವಾ ಭಾರತ ಮಾತೆಗೆ ಜಯವಾಗಲಿ ಕನ್ನಡದಲ್ಲಿ ಹಂಗಂದ್ರೆ ತಪ್ಪಾಗತ್ತಾ? ಕಾಂಗ್ರೆಸ್ಗೆ ಇದರ ಬಗ್ಗೆ ಕನ್ಫ್ಯೂಷನ್ ಯಾಕೆ? ಹೆಚ್ಚಿನ ಮುಸ್ಲಿಮರು ಇದನ್ನ ಯಾಕೆ ಹೇಳಲ್ಲ? ಅಷ್ಟಕ್ಕೂ ಈ ಭಾರತ ಮಾತಾ ಅಂದ್ರೆ ಏನು? ಜೊತೆಗೆ ವಂದೇ ಮಾತರಂ ವಿಚಾರದಲ್ಲೂ ಇದೇ ರೀತಿಯ ಅಸಹನೆ, ತಕರಾರು ಯಾಕೆ? ಎಲ್ಲವನ್ನ ಅನಲೈಸ್ ಮಾಡೋ ಪ್ರಯತ್ನವನ್ನ ಮಾಡ್ತೀವಿ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ನೀವು ನೋಡ್ತಾ ಇರೋದು Masth Magaa.com, ನಾನು Amar Prasad. Bharat Mata ಅಂದ್ರೆ ಏನು? ಸ್ನೇಹಿತರೆ, ಭಾರತ್ ಮಾತಾ ಅಂದ್ರೆ ಭಾರತ ಮಾತೆ, ಭಾರತ ತಾಯಿ ಅನ್ನೋ ಅರ್ಥ ಬರುತ್ತೆ. ನಿಮ್ಗೆ ಗೊತ್ತಿರೋ ಹಾಗೆ ಭಾರತೀಯ ಸಂಪ್ರದಾಯದಲ್ಲಿ ನಾವು ವಾಸಿಸೋ ಜಾಗವನ್ನ, ಭೂಮಿಯನ್ನ ಹೆತ್ತ ತಾಯಿಗೆ ಕಂಪೇರ್ ಮಾಡಲಾಗತ್ತೆ. ಅಂದ್ರೆ ತಾವು ವಾಸಿಸೋ ಈ ಜಾಗ ತಾಯಿಯಷ್ಟೇ ಮುಖ್ಯ, ನಮಗೆ ಜನ್ಮ ಕೊಟ್ಟ ತಾಯಿಗೆ ಸಮಾನ ಈ ಭೂಮಿ ತಾಯಿ ಅನ್ನೋದು ಇದರ ಅರ್ಥ. ಬ್ಯೂಟಿಫುಲ್ ಮೀನಿಂಗ್ ಇದೆ ಇದಕ್ಕೆ. ಸನಾತನ ಸಾಲುಗಳಲ್ಲಿ ಜನನಿ ಜನ್ಮಭೂಮಿ ಸ್ವರ್ಗದಪಿ ಗರೀಯಸಿ ಅಂತಲೂ ಕೂಡ ಉಲ್ಲೇಖ ಇದೆ. ನಾವು ವಾಸಿಸ್ತಿರೋ ಈ ದೇಶ, ಈ ಮಣ್ಣು ಸ್ವರ್ಗಕ್ಕಿಂತ ಹೆಚ್ಚು ಅಂತ. ಹೀಗಾಗಿನೇ ಈ ತಾಯಿಗೆ ಜಯವಾಗಲಿ, ದೇಶ ಅನ್ನೋ ತಾಯಿಗೆ ಜಯವಾಗಲಿ, ಈ ಮಣ್ಣಿಗೆ ಗೆಲುವಾಗಲಿ ಅಂತ ಹೇಳಿ ಭಾರತ್ ಮಾತಾ ಕಿ ಜೈ ಅಂತ ಕೂಗಲಾಗತ್ತೆ.
ಇದು ಹಿಂದಿಯ ಸಾಲು. ನಾವು ಕನ್ನಡಿಗರು ಹಿಂದಿಲೇನು ಕೂಗಬೇಕಂತೇನಿಲ್ಲ, ಭಾರತ ಮಾತೆಗೆ ಜಯವಾಗಲಿ ಅಂತ ಕೂಡ ಹೇಳ್ಬೋದು. ಬಟ್ ರಾಜಕಾರಣಿಗಳಿಗೆ ವೇದಿಕೆಯ ಮೇಲೆ ನಿಂತ್ಕೊಂಡು ಕೀ ಕೀ ಅಂತ ಕೂಗಿನ ಅಭ್ಯಾಸ ಅವರಿಗೆ. ಇನ್ನಾದರೂ ಎಲ್ಲರೂ ನಾವೆಲ್ಲ ಹೇಳಬೇಕು, ಭಾರತ ಮಾತೆಗೆ ಜಯವಾಗಲಿ ಅಂತ ಹೇಳಿ, ಎಷ್ಟು ಚೆನ್ನಾಗಿದೆ ಕೇಳೋಕ್ಕೆ ಅಂತ. ಸೊ ಈ ರೀತಿ ಅರ್ಥ ಬರುತ್ತೆ. ಇವತ್ತಿಗೂ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ, ಕಾರ್ಯಕ್ರಮಗಳಲ್ಲಿ ಇದನ್ನು ಕೂಗಲಾಗುತ್ತೆ. ಮುಖ್ಯವಾಗಿ ರಾಷ್ಟ್ರಗೀತೆ ಹಾಡಿದ ಮೇಲೆ ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗ್ತಾರೆ. ಎಲ್ಲರೂ ಜೋರಾಗಿ ಹೇಳಿ ಭಾರತ ಮಾತೆಗೆ ಜಯವಾಗಲಿ ಅಂತ ಹೇಳಿ, ಇನ್ಮೇಲಾದರೂ ಕೂಡ ತೊಂದರೆ ಇಲ್ಲ. ಹಿಂದಿಲಿ ಏನಕ್ಕೆ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ಹೇಳೋಣ ಅಂತ. ಓಕೆ, ರಾಜಕೀಯವಾಗಿ, ಸೈನಿಕವಾಗಿ ಎಲ್ಲ ಕಡೆಯೂ ಈ ಭಾರತ ಮಾತೆಗೆ ಜಯವಾಗಲಿ ಅನ್ನೋ ಘೋಷಣೆಯನ್ನು ಬಳಸಲಾಗುತ್ತೆ. ಆದರೆ ಇದನ್ನು ಭಾರತದ ಎಲ್ಲ ಪ್ರಜೆಗಳು ಮುಕ್ತವಾಗಿ ಘೋಷಣೆಯನ್ನು ಮೊಳಗಿಸ್ತಾರಾ? ಇದು ದೊಡ್ಡ ಪ್ರಶ್ನೆ ಇಲ್ಲಿ. ಯಾಕಂದರೆ ದೇಶದ ದೊಡ್ಡ ಪ್ರಮಾಣದ ಮುಸ್ಲಿಮರಲ್ಲಿ ದೊಡ್ಡ ಪ್ರಮಾಣದ ಜನ ಇದನ್ನು ಘೋಷಣೆ ಮೊಳಗಿಸಲ್ಲ. ಎಡಪಂಥೀಯರು ನಾವು ಅಂತ ತಮ್ಮನ್ನು ತಾವು ಗುರುತಿಸಿಕೊಂಡವರು ಕೂಡ ಇದನ್ನು ವಿರೋಧ ಮಾಡ್ತಾರೆ. JNU, ಈ ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ ಮತ್ತು ದೇಶದ ಅನೇಕ ಕಡೆ ಇದಕ್ಕೆ ಆಗಾಗ ವಿರೋಧದ ಪ್ರದರ್ಶನಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ವಿವಾದಗಳು ಕೂಡ ಆಗಿವೆ. ಅವ್ರದ್ದೇನು ಲೆಕ್ಕಾಚಾರ ಅಂದರೆ, ಭಾರತ ಮಾತೆ ಅಂತ ಘೋಷಣೆ ಮೊಳಗಿಸೋದಕ್ಕೆ ಅವ್ರದ್ದೇ ಆದ ಒಂದಷ್ಟು ಸಮರ್ಥನೆಗಳನ್ನು ಕೊಡ್ತಾರೆ, ಯಾಕೆ ನಾವು ಮಾಡಲ್ಲ ಅಂತ. ಅವ್ರು ಏನು ಸಮರ್ಥನೆ ಕೊಡ್ತಾರೆ ಅಂತ ನೋಡೋಕ್ಕಿಂತ ಮುಂಚೆ ಮೊದಲು ನಾವು ಈ ಭಾರತ ಮಾತೆಗೆ ಜಯವಾಗಲಿ ಅನ್ನೋದು ಹೇಗೆ ಬಂತು, ಇದು ಮುನ್ನೆಲೆಗೆ ಬಂದಿದ್ದು ಎಲ್ಲಿಂದ ಅಂತ ಚೂರು ಹಿಸ್ಟ್ರಿ ನೋಡ್ಬಿಡೋಣ. ಭಾರತ ಮಾತೆ ಅನ್ನೋ ಪದವನ್ನು ಮೊದಲು 1873ರಲ್ಲಿ ಬೆಂಗಾಲಿ ನ್ಯಾಷನಲಿಸ್ಟ್ ಕಿರಣ್ ಚಂದ್ರ ಬಂಡೋಪಾಧ್ಯಾಯ ತಮ್ಮ ನಾಟಕದಲ್ಲಿ ಉಲ್ಲೇಖ ಮಾಡಿದ್ರು. ಆ ನಾಟಕದಲ್ಲಿ ಗೃಹಿಣಿಯೊಬ್ಬರು ತನ್ನ ಗಂಡನನ್ನ ಬಂಡುಕೋರರಿಂದ ಬಿಡಿಸ್ಕೊಳ್ಳೋಕೆ ಒದ್ದಾಡುವಾಗ ಅರ್ಚಕ ಆಕೆಯನ್ನ ಭಾರತ ಮಾತೆಯ ದೇಗುಲಕ್ಕೆ ಕರ್ಕೊಂಡು ಹೋಗ್ತಾನೆ. ಆಮೇಲೆ ಇದು ಬ್ರಿಟಿಷರ ವಿರುದ್ಧ ದಂಗೆಯಲ್ಲೂ ಕೂಡ ಬಳಕೆಯಾಗಿ ಬ್ರಿಟಿಷರಿಗೆ ಸೋಲಾಗುತ್ತೆ ಅಂತ ಅದರಲ್ಲಿ ಹೇಳಲಾಗಿದೆ. ಸೊ ಭಾರತ ಮಾತೆ ಅನ್ನೋದು ಬ್ರಿಟಿಷರ ವಿರುದ್ಧ ಹೋರಾಟ ಕೊಡೋಕೆ ಸ್ಫೂರ್ತಿ ತಂದ ಶಕ್ತಿ ಅಂತ ಇದನ್ನು ತೋರಿಸಲಾಗಿದೆ. ಅದಾದಮೇಲೆ ಮುಂದೆ ಇದನ್ನು ಸ್ವಾತಂತ್ರ್ಯ ಹೋರಾಟದಲ್ಲೂ ಬಳಸಲಾಗುತ್ತೆ. 1900ರ ಹೊತ್ತಿಗೆ ಭಾರತ ಮಾತೆ ಅಂದರೆ ಅದು ಭಾರತದ ದೇವತೆ ಭಾರತಿ ಅನ್ನೋ ಅಭಿಪ್ರಾಯಕ್ಕೆ ಬರೋಕ್ಕೂ ಕೂಡ ಕಾರಣ ಆಗುತ್ತೆ. 1905ರಲ್ಲಿ ಅಬನೀಂದ್ರನಾಥ್ ಠಾಕೂರ್ ಇದರ ಪೇಂಟಿಂಗ್ ಒಂದು ಮಾಡ್ತಾರೆ. 1909ರಲ್ಲಿ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ವಿಜಯ ಅನ್ನೋ ತಮಿಳು ಮ್ಯಾಗಝೀನ್ ಭಾರತ ಮಾತೆ ಚಿತ್ರವನ್ನು ಪಬ್ಲಿಷ್ ಮಾಡ್ತು. ಅದರಲ್ಲಿ ಅಖಂಡ ಭಾರತದ ಚಿತ್ರ ಕೂಡ ಇದೆ, ಇನ್ಕ್ಲೂಡಿಂಗ್ ಲಂಕಾ, ಪಾಕಿಸ್ತಾನ್, ಬಾಂಗ್ಲಾ, ಬರ್ಮಾ ಎಲ್ಲವನ್ನ ಒಳಗೊಂಡಂತೆ ತಮಿಳು ಮ್ಯಾಗಝೀನ್ ಭಾರತ ಮಾತೆಯ ಚಿತ್ರವನ್ನು ಬರೆದಿದೆ. ಮಕ್ಕಳನ್ನ ತಾಯಿ ಎತ್ತಿಕೊಂಡಿರೋ ಥರ ಅದರಲ್ಲಿದೆ. ಅದಾದಮೇಲೆ ಮಹಾತ್ಮ ಗಾಂಧಿ, ಭಗತ್ ಸಿಂಗ್ ಮುಂತಾದವರು ಭಾರತ ಮಾತಾ ಪದವನ್ನು ತಮ್ಮ ಹೋರಾಟಗಳಲ್ಲಿ ಬಳಸ್ತಾ ಹೋದರು. 1936ರಲ್ಲಿ ಭಾರತ ಮಾತೆಗೆ ಕಾಶಿಯಲ್ಲಿ ಒಂದು ದೇಗುಲವನ್ನು ಕೂಡ ಕಟ್ಟಲಾಗುತ್ತೆ. ಶಿವಪ್ರಸಾದ್ ಗುಪ್ತಾ ಇದನ್ನು ಕಟ್ಟಿದ್ರೆ ಮಹಾತ್ಮ ಗಾಂಧೀಜಿ ಉದ್ಘಾಟನೆ ಮಾಡಿದರು.
ಆದರೆ ಯಾವುದೇ ಮೂರ್ತಿ ಇರೋದಿಲ್ಲ, ಭಾರತದ ಮ್ಯಾಪ್ ಇರುತ್ತೆ. ಆದರೆ ಆ ದೇಗುಲಕ್ಕೆ Bharat Mata ದೇಗುಲ ಅಂತ ಹೆಸರನ್ನು ಇಡಲಾಗಿತ್ತು. ಇಲ್ಲಿ ಇನ್ನೂ ಕೆಲವರು ಇದು ಮೊದಲ ಬಾರಿಗೆ ಬಳಕೆಯಾಗಿದ್ದು 1857ರ ಟೈಮ್ನಲ್ಲಿ ಅಂತ ಹೇಳ್ತಾರೆ. ಹೆಚ್ಚಿನ ಕಮ್ಯುನಿಸ್ಟ್ ಮೈಂಡ್ಸೆಟ್ ಇರೋರು ಇದನ್ನು ಈ ರೀತಿ ವಾದವನ್ನು ಮಂಡಿಸ್ತಾರೆ. ಅವತ್ತಿಗೆ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದ ಅಜೀಮುಲ್ಲಾ ಖಾನ್ ಮೊದಲ ಬಾರಿಗೆ Bharat Mata ಕಿ ಜೈ ಅಂತ ಹೇಳಿದ್ರು ಅನ್ನೋದು ಅವ್ರ ವಾದ. ಆದರೆ ಇನ್ನು ಕೆಲವರು ಅವರು Bharat Mata ಕಿ ಜೈ ಅಂತ ಹೇಳಿರಲಿಲ್ಲ, ಬರೀ ಭಾರತ್ ಕಿ ಜೈ ಅಂತ ಹೇಳಿದರು ಅಂತೆಲ್ಲ ವಾದಗಳನ್ನು ಮಂಡಿಸ್ತಾರೆ, ಆ್ಯಸ್ if ಅವರಿಗೆ ಪಕ್ಕದಲ್ಲಿ ನಿಂತು ಹಿಂಗೆ ನೋಡಿರೋರ ಥರ. ಇರಲಿ, ಹಿಸ್ಟ್ರಿನ ಹಾಗೆ ನಮ್ಮ ದೇಶದಲ್ಲಿ ಈ ಕಿತ್ತೋದ ಸಿದ್ಧಾಂತಗಳ ಆಧಾರದಲ್ಲಿ ಹಿಸ್ಟ್ರಿಯನ್ನು ಕೂಡ ಕಿತ್ತಾಕಿ ಹಾಳು ಮಾಡ್ತಾ ಇದ್ದಾರೆ. ಇರಲಿ, ನಾವು ಮುಂದುವರಿಯೋಣ. ಇಲ್ಲಿ ಅಜೀಮುಲ್ಲಾ ಖಾನ್ 1857ರ ದಂಗೆಯಲ್ಲಿ ಭಾಗಿಯಾಗಿದ್ದು ನಿಜ. ಅದರ ಬಗ್ಗೆ ದೇಶದ ಸಂಸ್ಕೃತಿ ಸಚಿವಾಲಯ ಕೂಡ ಕನ್ಫರ್ಮ್ ಮಾಡಿದೆ. ಆದರೆ ಇಲ್ಲಿ ಅವರು ಭಾರತ ಮಾತೆ ಅಂತ ಕೂಗಿದ್ರ ಅನ್ನೋದೇ ಚರ್ಚೆ ಆಗ್ತಿರೋ ವಿಚಾರ. ಆದರೆ ಸ್ವಾತಂತ್ರ್ಯ ಪೂರ್ವದಲ್ಲಿದು ಬಳಕೆಯಾಗಿತ್ತು, ದೇಶ ಪ್ರೇಮದ ವಿಚಾರಕ್ಕೆ ಇದು ಸಂಕೇತವಾಗಿತ್ತು ಅನ್ನೋದ್ರ ಬಗ್ಗೆ ಯಾರಿಗೂ ವಿವಾದ ಇಲ್ಲ. ಹಾಗೆ ಸ್ವಾತಂತ್ರ್ಯ ನಂತರ ಇದನ್ನು ಎಲ್ಲ ಕಾರ್ಯಕ್ರಮಗಳಲ್ಲಿ, ಸಮಾವೇಶಗಳಲ್ಲಿ ಬಳಸಲಾಗ್ತಾ ಇದೆ. ರಾಷ್ಟ್ರೀಯವಾದಿಗಳು ಪಕ್ಷಾತೀತವಾಗಿ ಇದನ್ನು ರಾಷ್ಟ್ರೀಯತೆಯ ಮೂರ್ತ ರೂಪ ಅನ್ನೋ ರೀತಿಯಲ್ಲಿ ಬಳಸ್ತಾರೆ. ಬಹಳ ಹೆಮ್ಮೆಯಿಂದ, ಪ್ರೀತಿಯಿಂದ ದೇಶಕ್ಕೆ ರೀತಿ ಘೋಷಣೆಯನ್ನು ಮೊಳಗಿಸ್ತಾರೆ. ಅದಾದಮೇಲೆ BJP ಕೂಡ ತಾನು ಮೇನ್ ಸ್ಟ್ರೀಮಿಗೆ ಬಂದ ನಂತರ ಈ ವಿಚಾರದಲ್ಲಿ BJP Congress ಅಂತ ಧ್ರುವೀಕರಣ ಶುರುವಾಯಿತು. ಕಾಂಗ್ರೆಸ್ ಗೊಂದಲಕ್ಕೆ ಬಿತ್ತು. ಇವ್ರದ್ದು ಯಾವಾಗಲೂ ಇದೇ ಪ್ರಾಬ್ಲಮ್, ಇದೇ ಹಣೆ ಬರಹ. ಈ ವಿಚಾರದಲ್ಲೂ ಕೂಡ ಗೊಂದಲಕ್ಕೆ ಬಿದ್ದರು. ಇದರಲ್ಲಿ ಗೊಂದಲಕ್ಕೆ ಬೀಳುವಂಥ ವಿಚಾರ ಏನೂ ಇರಲಿಲ್ಲ. ಭಾರತಕ್ಕೆ ಜಯವಾಗಲಿ, ಭಾರತ ಮಾತೆಗೆ ಜಯವಾಗಲಿ, ತಾಯಿ ಭಾರತಿಗೆ ಜಯವಾಗಲಿ ಅಂತ. ಕಾಂಗ್ರೆಸ್ಗೆ ಇದರಲ್ಲಿ ಕನ್ಫ್ಯೂಷನ್ ಯಾಕಾಯಿತು ಅಂತಾನೆ ಗೊತ್ತಿಲ್ಲ. ಏನಿದು ಕಾಂಗ್ರೆಸ್ ಕನ್ಫ್ಯೂಷನ್? ಆಗಲೇ ಹೇಳಿದ ಹಾಗೆ BJP ಹುಟ್ಟೋ ತನಕ ಭಾರತ ಮಾತೆ ಅನ್ನೋದನ್ನು ಕಾಂಗ್ರೆಸ್ನವರು ಆರಾಮಾಗಿ ಬಳಸ್ತಾ ಇದ್ರು. ಇವಾಗಲೂ ಕೂಡ ಕೆಲ ಕಡೆ ಕಾಂಗ್ರೆಸ್ನವರು ಅದನ್ನು ಬಳಸ್ತಾರೆ, ಆದರೆ ಕನ್ಫ್ಯೂಸ್ಡ್ ಆಗಿ ಬಳಸ್ತಾರೆ. ಈಗ ಸೌದಿ ಕೇಸಲ್ಲಾಗಿದೆಯಲ್ಲ ಈ ರೀತಿ, ಮುಂಚೆ ಹಂಗಿರಲಿಲ್ಲ. ಖುದ್ದು ಇಂದಿರಾ ಗಾಂಧಿ 1983ರಲ್ಲಿ ಹರಿದ್ವಾರದಲ್ಲಿ Bharat Mata ಮಂದಿರವನ್ನು ಉದ್ಘಾಟನೆ ಮಾಡಿದ್ರು. ಆದರೆ BJP emerge ಆದಮೇಲೆ BJP ಪ್ರತಿ ಪ್ರೋಗ್ರಾಮ್ಗಳಲ್ಲೂ ಇದನ್ನು ಹೇಳೋಕೆ ಶುರು ಮಾಡಿತು. ಭಾರತ ಮಾತೆಯ ಫೋಟೋವನ್ನು ಇಟ್ಕೊಂಡು ಪೂಜೆ ಕೂಡ BJPಯವ್ರು ಮಾಡೋಕೆ ಶುರು ಮಾಡಿದ್ರು. BJP RSSನ ಮುಖ್ಯ ಘೋಷ ಆಯಿತು ಇದು ಬರ್ತಾ ಬರ್ತಾ. ಆ ಕಾಂಗ್ರೆಸ್ನಲ್ಲಿ ಕನ್ಫ್ಯೂಷನ್ ಶುರುವಾಯಿತು, ನಾವು ಇದನ್ನು ಹೇಳಬೇಕಾ ಬೇಡ, BJPಯವರು ಹೇಳ್ತಿದಾರಲ್ಲ ಅಂತ ಗೊಂದಲ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. 2018ರಲ್ಲಿ PM Modi Bharat Mata ಕಿ ಜೈ ಅಂತ ಅನ್ನಬಾರ್ದು, ಅಂಬಾನಿ ಕಿ ಜೈ, ಮೆಹುಲ್ ಚೋಕ್ಸಿ ಕಿ ಜೈ, ನೀರವ್ Modi ಕಿ ಜೈ ಅನ್ಬೇಕು ಅಂತ ರಾಹುಲ್ ಟೀಕಿಸಿದ್ರು. ಅಲ್ಲದೆ ಮೊನ್ನೆ ಮಣಿಪುರ ವಿಚಾರದಲ್ಲಿ ಭಾರತ ಮಾತೆಯ ಕೊಲೆಯಾಗ್ತಿದೆ ಅಂತ ರಾಹುಲ್ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಜೊತೆಗೆ Bharat Mata ಅನ್ನೋದು ಪ್ರತಿ ಭಾರತೀಯನ ಧ್ವನಿ ಅಂತ ರಾಹುಲ್ ಪೋಸ್ಟ್ ಕೂಡ ಮಾಡಿದ್ರು. ಸೊ ಈ ರೀತಿ ಕಾಂಗ್ರೆಸ್ ಹೇಳಕ್ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇಲ್ಲ, ನಮಗೆ ಹೇಳಕ್ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿ ಬಿಹೇವ್ ಮಾಡ್ತಿದ್ದಾರೆ. ಇದಕ್ಕೇನು ಕಾರಣ?
ಅದೇನು ಗುಟ್ಟಾಗಿ ಉಳ್ಕೊಂಡಿಲ್ಲ. ರಾಜಕೀಯ ಕಾರಣ. ಇಲ್ಲಿ ಕಾಂಗ್ರೆಸ್ ಮತ್ತು ಅದರ ವೋಟ್ ಬ್ಯಾಂಕ್ Muslim ಸಮುದಾಯದ ವಿಚಾರ ಬರುತ್ತೆ. ನೋಡಿ, ಈ ಫೋಟೋ ನೋಡಿ, ಇದರಲ್ಲಿ ಭಾರತ ಮಾತೆಯನ್ನು ಹೆಂಗೆ ತೋರಿಸಲಾಗಿದೆ. ಹಿಂದೂ ಸಂಸ್ಕೃತಿಯಲ್ಲಿ ಆ ಸೀರೆ ಉಟ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು, ಹಿಂದೂ ಸಂಸ್ಕೃತಿಯಂತೆಯೇ ವಸ್ತ್ರ ಧರಿಸಿ, 4 ಕೈಗಳು, ಹೀಗೆ ಹಿಂದೂ ದೇವತೆಯನ್ನು ಹೋಲುವಂತೆ ಭಾರತ ಮಾತೆಯ ಫೋಟೋ ಇದೆ. ಹೀಗಾಗಿ ಇದು ಬಿಜೆಪಿ ಸಿದ್ಧಾಂತದ ಭಾಗ ಅನ್ನೋದು ಇವರು ವಿರೋಧಿಗಳ ಆರೋಪ. ಆದರೆ ಬಿಜೆಪಿ ಇದನ್ನು ಒಪ್ಪಲ್ಲ. ಇದು ನಮ್ಮ ಸಿದ್ಧಾಂತವನ್ನು ಮೀರಿದ್ದು ದೇಶದ ವಿಚಾರ ಅನ್ನೋದು ಬಿಜೆಪಿಯ ನಿಲುವು. ಯಾಕಂದರೆ ಬಿಜೆಪಿ ಹುಟ್ಟೋಕು 7-8 ದಶಕಗಳಿಗೂ ಮುಂಚೆನೇ ಈ ಭಾರತ ಮಾತೆಯ ಚಿತ್ರ ಇತ್ತು. ಅಭನೀಂದ್ರನಾಥ್ ಟ್ಯಾಗೋರ್ 1905ರಲ್ಲಿ, ಸ್ವಾತಂತ್ರ್ಯ ಬರೋಕ್ಕಿಂತ 42 ವರ್ಷ ಮುಂಚೆ ಈ ಪೇಂಟಿಂಗನ್ನು ಮಾಡಿರೋದು. ಆವಾಗ ಬಿಜೆಪಿನೇ ಇರಲಿಲ್ಲ, RSS ಕೂಡ ಇರಲಿಲ್ಲ. ಭಾರತ ಮಾತೆ ಹಿಂದೂ ದೇವರಿನ ರೀತಿನೇ ಆವಾಗಲೂ ಕೂಡ ಇತ್ತು. ಹೀಗಾಗಿ ಇದು ಬರೀ ಬಿಜೆಪಿದಲ್ಲ, ದೇಶದ್ದು ಅನ್ನೋದು ಬಿಜೆಪಿಯ ವಾದ. ಮುಸ್ಲಿಮರಿಂದ ಯಾಕೆ ವಿರೋಧ? ಬಹಳಷ್ಟು ಸಮಯದಲ್ಲಿ ಮುಸ್ಲಿಮರು ಇದನ್ನು ಬಳಸೋಕೆ ಹಿಂಜರಿದಿದ್ದಾರೆ. ಎಲ್ಲರೂ ಅಲ್ಲದೆ ಇರ್ಬೋದು, ತುಂಬಾ ಜನ ಸಾಮಾನ್ಯ ಜನಕ್ಕೆ ಯಾಕಿದು ವಿವಾದನ ಅಂತಲೂ ಕೂಡ ಪ್ರಶ್ನೆ ಬರಬಹುದು. ಯಾಕಂದ್ರೆ ನಾವೆಲ್ಲರೂ ಕೂಡ ನೋಡಿದ್ದೀವಿ, ಶಾಲೆಗಳಲ್ಲಿ, ನಮ್ಮ ಕಾಲೇಜ್ಗಳಲ್ಲಿ Muslim ಸಹಪಾಠಿಗಳು ಕೂಡ ಯಾವುದೇ ಇದ್ರ ಬಗ್ಗೆ ಥಿಂಕ್ ಕೂಡ ಮಾಡದೆ, ಧಾರ್ಮಿಕವಾಗೆಲ್ಲ ಯೋಚನೆ ಮಾಡದೆ, ಹೆಮ್ಮೆಯಿಂದ ಪ್ರೀತಿಯಿಂದ ಭಾರತ ಮಾತೆಗೆ ಜಯವಾಗಲಿ ಅಂತ ಹೇಳಿರೋದು. ಹಾಗಾಗಿ ಎಲ್ರಿಗೂ ಇದು ಅನ್ವಯ ಆಗದೆ ಇರ್ಬೋದು. ಆದರೆ ರಾಜಕೀಯವಾಗಿ ಮತ್ತು ಧಾರ್ಮಿಕವಾಗಿ ನಾವು ಭಾಳ ತಿಳ್ಕೊಂಡಿದ್ದೀವಿ ಅಂತ ವರ್ತಿಸೋ ನಾಯಕರು Bharat Mata ಅಥವಾ ವಂದೇ ಮಾತರಂ ಅನ್ನೋಕೆ ಒಪ್ಪಲ್ಲ. ಎಷ್ಟರ ಮಟ್ಟಿಗಂದರೆ 2016ರಲ್ಲಿ ಅಲ್ ಮಹದ್ ಅಲ್ ಅಲೈಲಿ ಅಲ್ ಇಸ್ಲಾಮಿ ಅನ್ನೋ ಇಸ್ಲಾಮಿಕ್ ಶಿಕ್ಷಣ ಸಂಸ್ಥೆ ಭಾರತ್ ಮಾತಾ ಕಿ ಜೈ ಅಂತ ಹೇಳಿದಕ್ಕೆ ಫತ್ವಾ ಹೊರಡಿಸಿತ್ತು. ಫತ್ವಾದಲ್ಲಿ ಒಬ್ಬ ಮುಸ್ಲಿಮನಿಗೆ ಭಾರತ್ ಮಾತಾ ಕಿ ಜೈ ಅಂತ ಪಠಿಸೋದಕ್ಕೆ ಅಥವಾ ಭಾರತ ಮಾತೆಗೆ ಜಯವಾಗಲಿ ಅಂತ ಪಠಿಸೋದಕ್ಕೆ, ಘೋಷವಾಕ್ಯ ಮೊಳಗಿಸೋದಕ್ಕೆ ಅನುಮತಿನೇ ಇಲ್ಲ. ಯಾಕಂದರೆ ಹಿಂದ್ ಅಥವಾ ಭಾರತ ಅನ್ನೋದು ದೇವತೆ ಅಲ್ಲ. ಪ್ರತಿಯೊಬ್ಬ ಮುಸಲ್ಮಾನನು ದೇಶವನ್ನು ಪ್ರೀತಿಸ್ತಾನೆ, ಅದಕ್ಕಾಗಿ ಪ್ರಾಣ ಕೊಡ್ತಾನೆ. ಆದರೆ ಭಾರತ ಮಾತೆಯನ್ನು ಪೂಜೆ ಮಾಡೋಕ್ಕಾಗಲ್ಲ. ಮುಸ್ಲಿಮರು ಅಲ್ಲಾಹುವನ್ನು ಮಾತ್ರ ಪೂಜಿಸಬೇಕು ಅಂತ ಫತ್ವಾ ಹೊರಡಿಸಲಾಗಿತ್ತು. ಪೂಜಿಸೋದು, ಜಯವಾಗಲಿ ಅಂತ ಹೇಳೋದು ಎರಡು ಬೇರೆ ಬೇರೆ ಅಲ್ವಾ? ರಾಹುಲ್ ಗಾಂಧಿ ಕಿ ಜೈ ಅಂತ ಎಷ್ಟು ಅಲ್ಪಸಂಖ್ಯಾತ ರಾಜಕಾರಣಿಗಳು ಕೂಡ ಕೂಗ್ತಾರಲ್ವಾ? ರಾಹುಲ್ ಗಾಂಧಿ ಕಿ ಜೈ ಅಂದರೆ ರಾಹುಲ್ ಗಾಂಧಿಯನ್ನ ಪೂಜೆ ಮಾಡ್ದಂಗಾಗತ್ತಾ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳ್ಕೋಬೇಕಲ್ಲ. ಅದ್ರ ಬಗ್ಗೆ ಇವ್ರು ಯಾರು ಉತ್ತರವನ್ನ ಕೊಡೋದಿಲ್ಲ. ಮತ್ತೊಂದು ಕಡೆ UMF treasury Syed Ahmadul Hussaini Syed Qadri ಇವರು ಕೂಡ ನಾವು ಭಾರತ್ ದೇಶ್ ಕಿ ಜೈ ಅಂತೀವಿ, Jai Hind ಅಂತೀವಿ, ಹಿಂದೂಸ್ತಾನ್ ಜಿಂದಾಬಾದ್ ಅಂತೀವಿ, ಆದರೆ Bharat Mata ಅನ್ನಲ್ಲ.
ಅದು ದೇವತೆಯನ್ನು ಪ್ರತಿಬಿಂಬಿಸುತ್ತೆ. ಮುಸ್ಲಿಮರು ದೇವತೆಗಳನ್ನು ಪೂಜೆ ಮಾಡಲ್ಲ. ಎಲ್ಲ Muslim ಧರ್ಮಗುರುಗಳಿಗೂ ಇದಕ್ಕೆ ಒಮ್ಮತ ಇದೆ. ಅವ್ರ್ಯಾರು ಹೇಳಿ ಅಂತ ಹೇಳಲ್ಲ ಅಂತ ಸೈಯದ್ ಖಾದ್ರಿ ಹೇಳಿದ್ರು. ಇದೊಂಥರ ಮಾಡರೇಟ್, ಮಧ್ಯದ ದಾರಿ. ಭಾರತ್ ದೇಶಕ್ಕೆ ಜಯನಕ್ಕೆ ನಮಗೆ ಪ್ರಾಬ್ಲಮ್ ಇಲ್ಲ, ಓಕೆ, ಅಕ್ಸೆಪ್ಟಬಲ್ ಅಲ್ವಾ ಅಂತ ಅನಿಸ್ಬೋದು. ಅಗೇನ್ ಇಲ್ಲಿ ತಾಯಿಗೆ ಹಾಗಾದರೆ ನಾವು ಜಯವಾಗಲಿ, ತಾಯಿ ಚೆನ್ನಾಗಿರಲಿ ಅಂತ ನಮ್ಮ ಹೆತ್ತ ತಾಯಿಗೆ ಯಾವುದೇ ಧರ್ಮದವರಾಗಿರಲಿ, ಮುಸ್ಲಿಮರಾಗಿರಲಿ, ಹಿಂದೂ ಆಗಿರಲಿ ಹೇಳೋದಿಲ್ವಾ? ಅದೇ ರೀತಿ ಒಂದು ನಾವು ವಾಸ ಮಾಡ್ತಿರೋ, ನಮಗೆ ಜನ್ಮ ಕೊಟ್ಟು ಅನ್ನ ಆಹಾರ ಎಲ್ಲವನ್ನ ಕೊಟ್ಟು ಇರೋಕ್ಕೆ ಜಾಗ ಕೊಟ್ಟಿರೋ ಈ ದೇಶಕ್ಕೆ ನಾವು ತಾಯಿ ಸ್ಥಾನವನ್ನು ಕೊಟ್ಟು ತಾಯಿಗೆ ಜಯವಾಗಲಿ ಅಂತ ಹೇಳೋದು ದೇವರನ್ನು ಪೂಜೆ ಮಾಡೋದು ಹಾಗೆ ಹೇಗಾಗತ್ತೆ ಅನ್ನೋ ಒಂದು ಕೌಂಟರ್ ಆರ್ಗ್ಯುಮೆಂಟ್ ಕೂಡ ಇಲ್ಲಿ ಬರುತ್ತೆ. ಅಷ್ಟೇ ಅಲ್ಲ, ಈ ದೇಶದ ಪಾರ್ಲಿಮೆಂಟ್ ಒಳಗೆ ಕುಳಿತುಕೊಂಡು ದೇಶದ ಸಂವಿಧಾನದ ಪ್ರಕಾರ ಹಕ್ಕುಗಳನ್ನು ಚಲಾಯಿಸೋ ಅಸದುದ್ದೀನ್ ಓವೈಸಿ ಕೂಡ ನನ್ನ ಕುತ್ತಿಗೆಗೆ ಚಾಕು ಇಟ್ಟರೂ ಕೂಡ ಭಾರತ್ ಮಾತಾ ಕಿ ಜೈ ಅಂತ ಹೇಳಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಮಹಾರಾಷ್ಟ್ರ ಅಸೆಂಬ್ಲಿಯಲ್ಲೂ AIMIM ಶಾಸಕ ವಾರಿಸ್ ಪಠಾಣ್ ಭಾರತ್ ಮಾತಾ ಕಿ ಜೈ ಅಂದಿಲ್ಲ ಅಂತ ಅವ್ರನ್ನ ಸಸ್ಪೆಂಡ್ ಮಾಡಲಾಗಿತ್ತು. ಅಷ್ಟರ ಮಟ್ಟಿಗಿಲ್ಲಿ ವಿವಾದಗಳಿವೆ. ಹಾಗಂತ ಇದೊಂದೇ ಅಲ್ಲ, ವಂದೇ ಮಾತರಂ ವಿಚಾರದಲ್ಲಿದು ರಿಪೀಟ್ ಆಗುತ್ತೆ. ವಂದೇ ಮಾತರಂ ಅಂದರೆ ತಾಯಿಯನ್ನು ನಮಸ್ಕರಿಸ್ತೀನಿ ಅಂತ ಅರ್ಥ ಬರುತ್ತೆ. ಬಂಕಿಮಚಂದ್ರ ಚಟರ್ಜಿ ಅವರು ಇದನ್ನು ರಚಿಸಿದ್ರು. ಆದರೆ ಇದನ್ನೂ ಕೂಡ ಕೆಲ ಮುಸ್ಲಿಮರು, ಅಗೇನ್ ಆವಾಗಲೂ ಹೇಳಿದ ಹಾಗೆ ಎಲ್ಲರೂ ಅಲ್ಲ, ಸಾಮಾನ್ಯ ಜನರಿಗೆ ಇದಕ್ಕೇನು ಪ್ರಾಬ್ಲಮ್ ಅಂತ ಅವ್ರು ಕೇಳ್ತಾರೆ. ಆದರೆ ಈ ಪೊಲಿಟಿಕಲಿ ಮತ್ತು ರಿಲಿಜಿಯಸ್ಲಿ ಅವೇಕಂಡಂತ ಅಂದುಕೊಂಡಿರೋ ಕೆಲವಷ್ಟು Muslim ಮುಖಂಡರು ಅಂತ ಅನ್ಸ್ಕೊಂಡವರು ಇದನ್ನು ಹಾಡಲ್ಲ. ಕಾಂಗ್ರೆಸ್ ಕೂಡ ಸಾಕಷ್ಟು ಸಲ ಈ ವಿಚಾರದಲ್ಲಿ ವಿವಾದಕ್ಕೀಡಾಗಿದೆ. ಮಧ್ಯಪ್ರದೇಶದಲ್ಲಿ ಏನಾಗಿತ್ತು ಅಂದರೆ, ಮುಂಚಿನಿಂದಲೂ ಕೂಡ ವಂದೇ ಮಾತರಂ ಹಾಡೋದನ್ನು ಅಭ್ಯಾಸ ಇಟ್ಕೊಳ್ಳಲಾಗಿತ್ತು ಅಸೆಂಬ್ಲಿಯಲ್ಲಿ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಇದನ್ನು ಹಾಡಬೇಕು ಅಂತೇನಿಲ್ಲ ಅಂತ, ಕಂಪಲ್ಸರಿ ಇಲ್ಲ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿದರು. ಮಧ್ಯಪ್ರದೇಶದ ಕಾಂಗ್ರೆಸ್ ಶಾಸಕ ಆರಿಫ್ ಮಸೂದ್ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ವಂದೇ ಮಾತರಂ ಹೇಳಲ್ಲ ಅಂತ ಹೇಳಿ ವಿವಾದಕ್ಕೀಡಾಗಿದ್ರು. ನಾನು ಹೇಳಲ್ಲ, ಇದು ಧರ್ಮಕ್ಕೆ ವಿರುದ್ಧ ಅಂತ ಅವರು ಓಪನ್ ಆಗಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ರು. ಇನ್ನು ಇದೇ ರೀತಿಯ ವಂದೇ ಮಾತರಂ ವಿವಾದಕ್ಕೆ, ವಂದೇ ಮಾತರಂ ಅಂದರೆ ತಾಯಿಗೆ ವಂದನೆ ಅಂತ, ದೇಶಕ್ಕೆ ತಾಯಿ ಅಂತ ಹೇಳ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ ಜಾಕೀರ್ ನಾಯಕ್ ಅನ್ನು, ಅಂದ್ರೆ ಭಾರತಕ್ಕೆ ಈಗ ವಾಂಟೆಡ್ ಲಿಸ್ಟ್ ನಲ್ಲಿರೋ ಈ ಮನುಷ್ಯ, ಪ್ರಚೋದನಕಾರಿ ಭಾಷಣಕಾರ, ಈತ ಏನ್ ಹೇಳಿದ್ದ ಅಂತ ಹೇಳಿದ್ರೆ, ವೇದಗಳನ್ನ ಸರಿಯಾಗಿ ಓದಿಕೊಂಡಿರೋ ಹಿಂದೂಗಳು ಕೂಡ ಇದನ್ನ ಹೇಳೋ ಹಾಗಿಲ್ಲ, ದೇವರಿಗೆ ಯಾವುದೇ ಆಕಾರ ರೂಪ ಯಾವುದು ಇಲ್ಲ ಅಂತ ವೇದಗಳಲ್ಲಿ ಹೇಳಲಾಗಿದೆ. ವಂದೇ ಮಾತರಂ ಬರೆದಿರೋದು ಬಂಕಿಮಚಂದ್ರ ಚಟರ್ಜಿ. ಅಲ್ಲಿ ಮಾತೃಭೂಮಿಯನ್ನ ಪೂಜೆ ಮಾಡ್ತೀವಿ, ಮಾತೃಭೂಮಿಗೆ ತಲೆಬಾಗ್ತೀವಿ ಅಂತ ಹೇಳಲಾಗಿದೆ. ಇದು ವೇದಕ್ಕೂ ವಿರುದ್ಧ, ಕುರಾನ್ಗೂ ವಿರುದ್ಧ. ಇಸ್ಲಾಂನಲ್ಲಿ ಒಬ್ಬರು ದೇವರಿಗೆ ಮಾತ್ರ ತಲೆಬಾಗು ಅಂತ ಹೇಳಲಾಗಿದೆ, ಅಲ್ಲಾಹುವಿಗೆ. ನಾವು ಎಲ್ಲಿವರೆಗೆ ಈ ನೆಲದ ಕಾನೂನನ್ನ ಮೀರೋಕೆ ಆಗಲ್ವೋ ಹಾಗೆ ನಾವು ಸೃಷ್ಟಿಕರ್ತರ ಕಾನೂನನ್ನ ಕೂಡ ಮೀರೋಕೆ ಸಾಧ್ಯ ಇಲ್ಲ. ನಾವು ಈ ಭೂಮಿಗೆ ಸಪೋರ್ಟ್ ಮಾಡ್ತೀವಿ, ಈ ನೆಲವನ್ನ ಪ್ರೀತಿ ಮಾಡ್ತೀವಿ, ಅಗತ್ಯ ಬಿದ್ದರೆ ನಾವು ದೇಶಕ್ಕೆ ಪ್ರಾಣವನ್ನು ಕೊಡ್ತೀವಿ. ಆದರೆ ಈ ಪೂಜೆ ಮಾತ್ರ ಮಾಡಲ್ಲ, ಯಾಕಂದ್ರೆ ನಾವು ಪೂಜೆ ಮಾಡೋದು ನಮ್ಮ ದೇವರನ್ನ ಮಾತ್ರ.
ಅವರೇ ಭೂಮಿಯ ಕ್ರಿಯೇಟರ್. ಸೊ ಅವರನ್ನು ಪೂಜೆ ಮಾಡಿದ್ಮೇಲೆ ಅವರು ಕ್ರಿಯೇಟ್ ಮಾಡಿರೋ ಭೂಮಿಯನ್ನು ಮತ್ತೆ ಸಪರೇಟಾಗಿ ಪೂಜೆ ಮಾಡೋ ಅಗತ್ಯ ಇಲ್ಲ. ವಂದೇ ಮಾತರಂನಲ್ಲಿ ಲಕ್ಷ್ಮೀ, ದುರ್ಗಾ ಅಂತೆಲ್ಲ ಬರುತ್ತೆ. ಸೊ ಅದೆಲ್ಲ ಕುರಾನ್ನ ಕಾನ್ಸೆಪ್ಟ್ಗೆ ವಿರುದ್ಧ. ಅದನ್ನು ಈ ಹಿಂದೆ ರಾಜಕೀಯಕ್ಕೆ ಬಳಸಲಾಗ್ತಾ ಇತ್ತು, ಇವತ್ತು ಬಳಸಲಾಗುತ್ತೆ. ಹಾಗಾಗಿ ಮುಸ್ಲಿಮರು ಮಾತ್ರ ಅಲ್ಲ, ಹಿಂದೂಗಳು ಕೂಡ ಇದನ್ನು ಹೇಳಬಾರ್ದು ವಂದೇ ಮಾತರಂ ಅಂತ ಡಾಕ್ಟರ್ ಜಾಕೀರ್ ನಾಯಕ್ ಅನ್ನೋ ಭಾರತದ ವಾಂಟೆಡ್ ಲಿಸ್ಟ್ನಲ್ಲಿರೋ ಈ ವ್ಯಕ್ತಿ ಹೇಳಿಕೆಯನ್ನು ಕೊಟ್ಟಿದ್ದ. ಆದರೆ ಇಲ್ಲಿರೋ ಪ್ರಶ್ನೆ, ಅದರ ಮುಂದೆ ಏನಿತ್ತು, ಅದರ ಅಕ್ಕಪಕ್ಕ ಏನಿತ್ತು, ಅದೆಲ್ಲ ಯಾಕೆ? ವಂದೇ ಮಾತರಂ ಆ ಪದದ ಅರ್ಥ ಏನು? ತಾಯಿಗೆ ವಂದನೆ ಅಂತ ಅಷ್ಟು ಮಾತ್ರ ಹಿಡ್ಕೊಂಡ್ರೆ ಇದನ್ನು 100 ಜನ 100 ಭಾವನೆಯಲ್ಲಿ ಹೇಳ್ಬೋದು. ಎಲ್ಲರೂ ಅದೇ ಭಾವನೆಯಲ್ಲಿ ಹೇಳಬೇಕಂತಿಲ್ವಲ್ಲ. ನೀವು ಜಸ್ಟ್ ದೇಶ ಅಂತ ಅನ್ಕೊಂಡು ಜೈ ಅಂತ ಹೇಳೋಕೆ ಏನಾಗುತ್ತೆ? ವಂದನೆ ಅಂತ ಹೇಳೋಕ್ಕೇನಾಗುತ್ತೆ? ಭಾರತ ಮಾತೆಗೆ ಜಯವಾಗಲಿ ಅಂತ ಹೇಳೋಕ್ಕೇನಾಗುತ್ತೆ? ಅದೇ ಪ್ರಶ್ನೆ. ರಾಹುಲ್ ಗಾಂಧಿ ಕಿ ಜೈ ಅಂತ ಹೇಳಕ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ, DK Shivakumar ಕಿ ಜೈ, DK Shivakumar ಜಿಂದಾಬಾದ್ ಅಂತ ಹೇಳಕ್ ಪ್ರಾಬ್ಲಮ್ ಇಲ್ಲ ಅಂದ್ರೆ, ಸೋನಿಯಾ ಗಾಂಧಿ ಕಿ ಜೈ ಅಂತ ಹೇಳಕ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರೆ, ಭಾರತಕ್ಕೆ ಜಯವಾಗಲಿ, ಭಾರತ ಮಾತೆಗೆ ಜಯವಾಗಲಿ, ಭಾರತ ತಾಯಿ ಇಷ್ಟು ಹೇಳೋದ್ರಲ್ಲಿ ಏನು ಪ್ರಾಬ್ಲಮ್ ಇದೆ? ಸಾಮಾನ್ಯ ಜನರಿಗೆ ನಿಜವಾಗ್ಲೂ ಪ್ರಾಬ್ಲಮ್ ಇರಲ್ಲ. ಈ ಸೋ ಕಾಲ್ಡ್ ತಿಳ್ಕೊಂಡಿದ್ದೀವಿ ಅಂತ ಅಂದ್ಕೊಂಡಿರೋ ವ್ಯಕ್ತಿಗಳು ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಷ್ಟೇ. ಇದು ಕ್ಲಿಯರ್ ಆಗಿ ದೇಶವನ್ನು ಒಡೆಯುವ, ದೇಶದ ಜನರ ಮನಸ್ಸಲ್ಲಿ ಭಿನ್ನತೆಯ ವಿಚಾರಗಳನ್ನು ತುಂಬುವ ಒಂದು ಪ್ರಯತ್ನ ಅಷ್ಟೇ. ಸಂವಿಧಾನ ಬಾಹಿರನ ಸ್ನೇಹಿತರೆ, ಭಾರತ ಮಾತೆಯ ಹೆಸರನ್ನ ಅಥವಾ ವಂದೇ ಮಾತರಮನ್ನ ಕೂಗಬೇಕು, ಕೂಗಬಾರದು, ಕೂಗಿದರೆ ಏನಾಗುತ್ತೆ, ಇದೆಲ್ಲ ಚರ್ಚೆ ಆಗ್ತಾನೆ ಇರುತ್ತಲ್ಲ. ಆದರೆ ಕಾನೂನು ದೃಷ್ಟಿಯಲ್ಲಿ ಏನಿದೆ ನೋಡಿದ್ರೆ, ಕಾನೂನು ಈ ಥರದ ಯಾವ್ದಾದ್ರು ಘೋಷಣೆ ಕೂಗಿ ಅಂತ ಕಡ್ಡಾಯ ಮಾಡುತ್ತಾ? ಇಲ್ಲ, ಕಾನೂನಿಲ್ಲ. ಜನ ಪ್ರೀತಿಯಿಂದ ಅದನ್ನು ಕೂಗೋದು. ಸಂವಿಧಾನದಲ್ಲಿ ಅದೆಲ್ಲ ಹಿಂಗೆ ಕೂಗಬೇಕು, ಈ ಥರದ ಘೋಷಣೆ, ಯಾವ ಥರ ಘೋಷಣೆ ಕೂಗಬೇಕಂತನೂ ಉಲ್ಲೇಖ ಇಲ್ಲ. ಭಾರತದ ಸಂವಿಧಾನದಲ್ಲಿ India that is Bharat ಅಂತ ಇದೆ ಅಷ್ಟೇ. ಜನಸಾಮಾನ್ಯರು ದೇಶಕ್ಕೆ ಪ್ರೀತಿಯಿಂದ ಅದನ್ನು ಹೇಳ್ತಾರೆ. ಅದನ್ನು ಹೇಳಬಾರ್ದು, ಹೇಳೋಕ್ಕಾಗಲ್ಲ, ಹೇಳಬಾರ್ದು, ಹೇಳಿದ್ರೆ ತಪ್ಪು. ಇದು ಯಾವ ಉದ್ದೇಶಕ್ಕೆ, ಯಾವ ಉದ್ದೇಶ ಇಟ್ಕೊಂಡು ಈ ರೀತಿ ಇದಕ್ಕೆ ವಿರೋಧ ನಾವು ನಮಗಾಗಲ್ಲ, ಇದನ್ನು ಹೇಳಬಾರ್ದು. ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಮಟ್ಟದ ಪಕ್ಷವಾಗಿ ಅವರು ಕೂಡ ಈ ವಿಚಾರದಲ್ಲಿ ಕನ್ಫ್ಯೂಷನ್ ಯಾಕೆ ಅನ್ನೋದು ಇಲ್ಲಿ ನೇರವಾಗಿ ಕೇಳಲೇಬೇಕಾಗಿರೋ ಪ್ರಶ್ನೆ. ಹೀಗಾಗಿ ಭಾರತದ ನಾಗರಿಕರಾದ ನಾವು ಈ ದೇಶದಲ್ಲಿ ಹುಟ್ಟಿ ಬೆಳೆದು ಇಲ್ಲಿನ ಮಣ್ಣಲ್ಲಿ ಜೀವಿಸಿ ಇಲ್ಲಿನ ಆಹಾರವನ್ನು ತಿಂದು ಇಲ್ಲಿನ ಗಾಳಿಯನ್ನು ಸೇವಿಸ್ತಾ ಇಲ್ಲಿ ಬದುಕ್ತೀವಿ. ಲಾಸ್ಟಿಗೆ ಇದೇ ನೆಲದಲ್ಲಿ ಮಣ್ಣಾಗಿ ಹೋಗ್ತೀವಿ ನಾವು. ಅಂಥ ಟೈಮ್ನಲ್ಲಿ ಈ ನೆಲಕ್ಕೆ ನೀನು ತಾಯಿ ಸಮಾನ, ನಿನಗೆ ಗೌರವಿಸ್ತೀನಿ, ನಿನಗೆ ಜಯವಾಗಲಿ ಅಂತ ಹೇಳೋದ್ರಲ್ಲಿ ಯಾರಿಗೂ ಯಾಕೆ ಪ್ರಾಬ್ಲಮ್ ಇರಬೇಕು ಅನ್ನೋದು ನಮಗಂತೂ ಎಳ್ಳಷ್ಟು ಅರ್ಥ ಆಗದೇ ಇರೋ ವಿಚಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.